ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ತಮಗೆಲ್ಲರಿಗೂ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಕಡ್ಜ ಕಚ್ಚಿದರೆ ನಿಮಗೆ ಗೊತ್ತು, ಕೆಂಪು ಬಣ್ಣವನ್ನು ಹೊಂದಿರತಕ್ಕಂಥ ಕೀಟ, ಅದರಲ್ಲಿ ವಿಷ ಇರುತ್ತೆ. ಕಚ್ಚಿದರೆ ತುಂಬ ನೋವಾಗುವಂಥ ಸಾಧ್ಯತೆ, ಅತಿ ಹೆಚ್ಚು ನೋವಾಗುವಂಥ ಸಾಧ್ಯತೆ ಇದೆ. ಇಂಥ ಕಡ್ಜ ಕಚ್ಚಿದರೆ ನಮ್ಮ ಮನೆಯಲ್ಲಿ ಇರತಕ್ಕಂಥ ಈರುಳ್ಳಿಯನ್ನು ತೆಗೆದುಕೊಂಡು ಅದರ ಅರ್ಧ ಭಾಗವನ್ನು ಕತ್ತರಿಸಿ, ಆ ಅರ್ಧ ಭಾಗ ಕತ್ತರಿಸಿದ ಅರ್ಧ ಭಾಗದಿಂದ ಎಲ್ಲಿ ಕಚ್ಚಿರುತ್ತೆ ಆ ಜಾಗದಲ್ಲಿ ನಾವು ಚೆನ್ನಾಗಿ ಅದರ ಮೇಲೆ ಉಜ್ಜುತ್ತಾ ಬಂದರೆ ಒಂದು 5-10 ಸೆಕೆಂಡ್ಗಳಲ್ಲೇ ಆ ಕಚ್ಚಿದಂಥ ನೋವು ಮತ್ತು ನಂಜು ಏರಿರತಕ್ಕಂಥ ವಿಷ ಸಂಪೂರ್ಣವಾಗಿ ಶಮನವಾಗುತ್ತೆ. ಇಂಥ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ ಅದರ ಉಪಯೋಗನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಅತ್ಯುತ್ತಮವಾದ ಮತ್ತು ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ, ನಮ್ಮ ಸುತ್ತಮುತ್ತಲೇ ಸಿಗ್ತಕ್ಕಂಥ ಔಷಧಿ ಪದಾರ್ಥಗಳು ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಮ್ಮ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು, ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.